ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯರೇ, ಇಂದಿನ ವಿಡಿಯೋದಲ್ಲಿ ನಾನು ರಾಘವಾಂಕ ಬರೆದ ಹರಿಶ್ಚಂದ್ರ ಕಾವ್ಯ ಇದರ ಸರಳಾನುವಾದವನ್ನು ಹಾಕ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ಈಗಾಗಲೇ ಈ ಕಥೆಯ ಹರಿಶ್ಚಂದ್ರ ಕಾವ್ಯದ ಕಥೆಯ ಆರಂಭ, ವಸಿಷ್ಠ ವಿಶ್ವಾಮಿತ್ರರ ವಿವಾದ, ವಸಂತ ವಿಹಾರ, ನಗರ ಪರ್ಯಟನೆ, ಮೃಗಯಾ ಪ್ರಸಂಗ, ವಿಶ್ವಾಮಿತ್ರಾಶ್ರಮ ಪ್ರವೇಶ, ಚಂಡಾಲ ಕನ್ಯಕಾ ಪ್ರಸಕ್ತ, ಸರ್ವಸ್ವ ದಾನ ಇಲ್ಲಿಯವರೆಗೆ ಆಗಿತ್ತು. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ನಾನು ಉಡುಪಿ ಜಿಲ್ಲೆಯಿಂದ Vasanthi Ambalpady ಅಂತ. ಸರಿ ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ಕಾನನ ಪರಿಭ್ರಮಣ ಅನ್ನುವಂತಹ ಈ ಭಾಗವನ್ನು ನೋಡ್ತಾ ಹೋಗೋಣ. ವಿಶ್ವಾಮಿತ್ರನಿಗೆ ತನ್ನ ಸರ್ವಸ್ವ ದಾನವನ್ನು ಮಾಡಿದ ನಂತರ ಧೈರ್ಯನಿಧಿಯಾದಂತಹ ಹರಿಶ್ಚಂದ್ರ ಭೂಪಾಲನು ತನ್ನ ನಿಖಿಲ ಪರಿವಾರವನ್ನು, ಚತುರಂಗ ಬಲವನ್ನು, ಅರಮನೆಯ ಸ್ತ್ರೀ ಜನರನ್ನು, ಪುರಜನರನ್ನು ವಿಶ್ವಾಮಿತ್ರರಿಗೆ ತೋರಿಸಿ ಪರಿಚಯ ಮಾಡಿಸಿದನು. ನೆರೆದಿದ್ದ ನಿಖಿಲ ಜನರ ಮುಖವು ದುಗುಡದಿಂದ ಬಾಡಿತ್ತು, ಬಾಯಿ ಒಣಗಿತ್ತು, ಕಂಬನಿ ಸುರಿದಿತ್ತು, ಬುದ್ಧಿ ಕುಗ್ಗಿತ್ತು, ನಿಟ್ಟುಸಿರು ಬೆಳೆದಿತ್ತು, ಕೈಕಾಲು ಕುಸಿದಿತ್ತು, ಮನಸ್ಸು ಮರುಗಿತ್ತು, ಮುದವು ಮಾಸಿತ್ತು. ಅರಮನೆಯಲ್ಲಿ ಸಿರಿಮುಡಿಯನ್ನು ಕಟ್ಟುವ, ತಾಂಬೂಲವನ್ನು ಸಜ್ಜುಗೊಳಿಸುವ, ಆರತಿಗಳನ್ನು ಸಿದ್ಧಪಡಿಸುವ, ಚಾಮರಗಳನ್ನು ಬೀಸುವ, ಗಂಧವನ್ನು ತೇಯುವ, ಕನ್ನಡಿ ಕಳಶವನ್ನು ಹಿಡಿಯುವ, ನಾನಾ ವಿಧದ ಸೇವೆಯನ್ನು ಸಲ್ಲಿಸುವ ಪರಿಚಾರಿಕೆಯರನ್ನು ಹರಿಶ್ಚಂದ್ರನು ವಿಶ್ವಾಮಿತ್ರ ಮುನಿಗಳ ವಶಕ್ಕೆ ಒಪ್ಪಿಸಿದನು. ಆ ಸತ್ಯನಿಷ್ಠನು ಕೌಶಿಕ ಮುನಿಗಳನ್ನು ಪ್ರತಿಯೊಂದು ಸ್ಥಳಕ್ಕೂ ಕರೆದುಕೊಂಡು ಹೋಗಿ, ಇದು ರತ್ನ ಭಂಡಾರ, ಇದು ಹೇಮ ಭಂಡಾರ, ಇದು ನಾಣ್ಯಗಳ ಕೋಶಾಗಾರ, ಇದು ಬೆಳ್ಳಿಯ ಉಗ್ರಾಣ, ಇದು ಕಂಚಿನ ಉಗ್ರಾಣ, ಇದು ಆಯುಧಾಗಾರ, ಇದು ಸೇನಾ ನಿವಹ, ಇವೆಲ್ಲವನ್ನು ನೋಡಿಕೊಳ್ಳಿರಿ. ಇದು ಬಿರುದಿನ ಮುದ್ರೆ, ಇದು ನಗರ, ಇದು ಅರಮನೆ, ಇದು ಲೆಕ್ಕದ ಪುಸ್ತಕ, ಹೀಗೆಂದು ಸರ್ವಸ್ವವನ್ನು ಅರ್ಪಿಸಿದನು. ಆಮೇಲೆ, ಮುನಿಗಳೇ, ಎಲ್ಲವೂ ನಿಮಗೆ ಸಂದಿತಲ್ಲವೇ? ಇನ್ನು ನಾನು ಹೊರಡಬಹುದೇ ಎಂದು ಹೇಳಿ ನಮಸ್ಕರಿಸಿ ಹೊರಟನು. ಹೀಗೆ ಹರಿಶ್ಚಂದ್ರನು ಸರ್ವಸ್ವವನ್ನು ವಿಶ್ವಾಮಿತ್ರರಿಗೆ ಒಪ್ಪಿಸಿ ಹೋಗುತ್ತಿರಲು ಪ್ರಜೆಗಳು ಕಂಗೆಟ್ಟು ಮರುಗಿ ಬಸವಳಿದು ಬಿಸುಸುಯಿದು ಮೊರೆಯಿಟ್ಟು ಒರಲುತ್ತಾ ಬಂದು, ಮಹಾರಾಜ, ನಿನ್ನನ್ನು ನಂಬಿ ನೆಚ್ಚಿದ್ದ ನಮ್ಮೆಲ್ಲರನ್ನು ಮರೆತೆಯ, ತೊರೆದೆಯ, ಮಾರಿದೆಯ ಎಂದು ಹಲುಬುತ್ತಾ ಮಿಡಮಿಡನೆ ಮಿಡುಕಿದರು. ಆನೆಯಿಂದ ಇಳಿದು ನಡೆಯಲು ಅರಿಯದ ನೀನು ಬರಿಗಾಲೊಳು ಎಂತಡಿಯ ನಿಡುವೆ? ಹಾಸಿಗೆಯಳು ಪವಡಿಸುವಾತ ಕಲ್ಲು ನೆಲದಲ್ಲಿ ಹೇಗೆ ಮಲಗುವೆ? ಶ್ವೇತ ಛತ್ರದ ತಂಪಿನೊಳು ಬರುವ ನೀನು ಬಿರು ಬಿಸಿಲನ್ನು ಹೇಗೆ ಸಹಿಸುವೆ? ಕಾಡಿನಲ್ಲಿ ಹೇಗೆ ವಾಸ ಮಾಡುವೆ? ಜನ ಮಧ್ಯದಲ್ಲಿ ಬೆಳೆದವನು ಏಕಾಕಿಯಾಗಿ ಇರಬಲ್ಲೆಯ ಎಂದು ಗೋಳಾಡಿದರು. ಆ ಪುರಜನರು ವಿಶ್ವಾಮಿತ್ರನನ್ನು ನಿಂದಿಸುತ್ತಾ, ಎಲೈ ನಿರ್ದಯ ಮೂರ್ಖ, ರಾಜಧಾನಿಯಿಂದ ಹೊರಗೆ ಬಂದಾಗ ನಿಷ್ಕಾರಣವಾಗಿ ದಾರಿಯಲ್ಲಿ ದಾನವನ್ನು ಯಾರಾದರೂ ಬೇಡುತ್ತಾರೆಯೇ? ಕೇಳಿದ್ದನ್ನು ಕೊಡುವ ಸರಳ ಸ್ವಭಾವದ ರಾಜನು ಸಿಕ್ಕಿದನೆಂದು ಸರ್ವಸ್ವವನ್ನು ದೋಚಿದೆಯ? ನೀರಸ, ನಿರ್ಗುಣ, ನೀಚ, ನಮ್ಮೆಲ್ಲರನ್ನು ಕೊಂದೆಯ? ನಮ್ಮ ಒಡಲಲ್ಲಿ ಉರಿಯುವ ಅಳಲಿನ ಬೆಂಕಿ ನಿನ್ನನ್ನು ಇರಿಯದೇ ಇದ್ದೀತೆ? ವಿಶ್ವಾಮಿತ್ರನಲ್ಲ ನೀನು, ವಿಶ್ವದ ಮೃತ್ಯು ಎಂದು ಹೇಳಿಕೊಳ್ಳುತ್ತಿದ್ದರು. ಎಲೈ ಮುನಿಯೇ, ಜಟೆಯನ್ನು ತೆಗೆದು ಕಿರೀಟವನ್ನು ಧರಿಸಲು ಆಸೆಯಾಯಿತೆ? ನಾರು ಬಟ್ಟೆಯನ್ನು ಕಳೆದು ಪೀತಾಂಬರವನ್ನು ಉಡುವೆಯ? ರುದ್ರಾಕ್ಷ ಮಾಲೆಯನ್ನು ಎಸೆದು ಮಣಿಭೂಷಣಗಳನ್ನು ಧರಿಸುವೆಯ? ಕಂದ ಮೂಲವನ್ನು ಬಿಟ್ಟು ಮೃಷ್ಟಾನ್ನವನ್ನು ತಿನ್ನಲು ಇಚ್ಛಿಸಿದೆಯ? ದರ್ಭೆಯ ಕಟ್ಟನ್ನು ಎಸೆದು ಕತ್ತಿಯನ್ನು ಹಿಡಿವೆಯ? ಅಡವಿಯನ್ನು ತ್ಯಜಿಸಿ ರಾಜಧಾನಿಯಲ್ಲಿರಲು ಬಯಕೆಯಾಯಿತೆ? ವಿಭೂತಿಗೆ ಬದಲಾಗಿ ಸುಗಂಧ ದ್ರವ್ಯಗಳನ್ನು ಪೂಸಿಕೊಳ್ಳಬೇಕೆ? ಜಿತೇಂದ್ರಿಯತ್ವವನ್ನು ದೂರ ಮಾಡಿ ಮಡದಿಯನ್ನು ಕಟ್ಟಿಕೊಳ್ಳುವೆಯ? ಈ ಮುಪ್ಪಿನಲ್ಲಿ ನಿನ್ನ ತಪಸ್ಸಿಗೂ ಮುಪ್ಪು ಬಂದಿತೆ ಎಂದು ಹಂಗಿಸಿದರು. ಮತ್ತೆ ಕೆಲವರು, ಎಲೈ ಕೌಶಿಕ, ಮಲೆತು ಬೆನ್ನಟ್ಟಿರುವ ಅರಿಷಡ್ವರ್ಗಗಳನ್ನು ಗೆಲ್ಲಲಾರದವರು ಶತ್ರುಗಳನ್ನು ರಣರಂಗದಲ್ಲಿ ಗೆಲ್ಲುವನೆ? ಇಂದ್ರಿಯಗಳನ್ನೇ ವಶದಲ್ಲಿ ಇಟ್ಟುಕೊಳ್ಳಲಾರದ ನೀನು ಯಾವ ರಾಜ್ಯವನ್ನು ವಶದಲ್ಲಿ ಇಟ್ಟುಕೊಂಡೀಯೇ? ತಪೋಬಲದಿಂದ ಪುರುಷಾರ್ಥವನ್ನು ಗಳಿಸಲಾರದ ನೀನು ಯಾವ ಬಲದಿಂದ ಅರ್ಥ ಸಂಚಯವನ್ನು ಗಳಿಸಿಯೇ ಮೂರ್ಖ ಎಂದು ಹೇಳಿಕೊಳ್ಳುತ್ತಿದ್ದರು. ಸುತ್ತಲೂ ನೆರೆದ ಪೌರ ಜನರು ಹರಿಶ್ಚಂದ್ರನನ್ನು ನೋಡಿ ಕಂಗೆಟ್ಟು, ಅಯ್ಯೋ, ನಮ್ಮ ನಗರದ ಪುಣ್ಯವು ಪುರುಷ ರೂಪವನ್ನು ಧರಿಸಿ ಹೊರಟು ಹೋಗುತ್ತಿದೆ, ನಮ್ಮ ಭಾಗ್ಯವು ಅಡವಿಗೆ ನಡೆಯುತ್ತಿದೆ, ಸಪ್ತ ಸಮುದ್ರ ಪರಿವೃತವಾದ ಭೂಮಂಡಲದ ಸಿರಿಯ ಸೊಬಗು ಅಜ್ಞಾತವಾಸವನ್ನು ಕೈಗೊಳ್ಳುತ್ತಿದೆ, ದೀನರ ಮತ್ತು ಅನಾಥರ ಆನಂದವು ಅಡಗುತ್ತಿದೆ, ಮುನಿಗಳ ಯಾಗ ರಕ್ಷಾ ಬಲವು ಅಳಿಯುತ್ತಿದೆ ಎಂದು ಮೊರೆಯಿಟ್ಟರು. ಎಲ್ಲೆಲ್ಲಿಯೂ ದುಃಖದ ಹಾಹಾಕಾರವೆದ್ದಿತು. ಭೂಮಿ ಬಾಯ್ದೆರೆಯಿತೋ, ದಿಕ್ಕುಗಳು ಅಸವಳಿದು ಅಳುತ್ತಿವೆಯೋ, ಅಂಬರವು ಕಂಬನಿಗರೆಯುತ್ತಿದೆಯೋ ಎಂಬಂತಿರಲು ಹರಿಶ್ಚಂದ್ರನು ಅವರೆಲ್ಲರನ್ನು ಸಂತೈಸುತ್ತಾ ನಗರದ ಹೊರಗೆ ಬಂದನು. ಹಿಂದೆ ಕೌಶಿಕ ಮುನಿಗಳು ಬರುತ್ತಿದ್ದರು. ಹರಿಶ್ಚಂದ್ರನು ಅವರನ್ನು ಕುರಿತು, ಮುನಿಗಳೇ, ಹಿಂದೆ ನಾನು ರಾಜನೆಂಬ ಗರ್ವದಿಂದಲೂ ಹೊಲತಿಯರನ್ನು ತಂದು ಕುಲವನ್ನು ಕೆಡಿಸಬಾರದೆಂಬ ಅಳಲಿನಿಂದಲೂ ನಿಮ್ಮನ್ನು ದಟ್ಟಿಸಿ ಮಾರುತ್ತರವನ್ನು ಕೊಟ್ಟು ಆಡಬಾರದ ಮಾತನ್ನಾಡಿದೆನು. ಅವಿನಯದ ನುಡಿಯನ್ನಾಡಿದ ಚಂಡಾಲ ನಾನು, ನನಗಿಂತ ಅಧಮರಿಲ್ಲ, ಸರ್ವಾಪರಾಧಿಯಾದೆನು. ತಂದೆ, ನನ್ನಲ್ಲಿ ಕರುಣೆಯನ್ನು ತೊರೆಯಬಾರದು ಎಂದು ಕೈಮುಗಿದು ಬೇಡಿದನು. ಪರಿವಾರದ ಜನರನ್ನು ನೋಡಿ, ನೀವು ಮನದಲ್ಲಿ ಮರುಗಬೇಡಿರಿ, ಮುನಿಯದಿರಿ, ನೋಯದಿರಿ, ಧೃತಿಗೆಡದಿರಿ. ಎರಡನೆಯ ಪರಶಿವನಂತಿರುವ ವಿಶ್ವಾಮಿತ್ರ ಮುನಿಗಳು ನಿಮ್ಮ ಒಡೆಯರು. ನನಗೆ ಸೇವೆಯನ್ನು ಸಲ್ಲಿಸಿದಂತೆ ಅವರ ಪಾದಕಮಲಗಳಿಗೆ ಸೇವೆಯನ್ನು ಸಲ್ಲಿಸಿರಿ, ಅಂಜುತ್ತಾ ವಿನಯದಿಂದ ನಡೆದುಕೊಳ್ಳಿರಿ ಎಂದು ಹೇಳಿ ಕೈಮುಗಿದು ಪ್ರಾರ್ಥಿಸಿದನು. ಮತ್ತೆ ವಿಶ್ವಾಮಿತ್ರರ ಕಡೆಗೆ ತಿರುಗಿ, ಮಹಾತ್ಮರೇ, ಲೋಕ ವಿಖ್ಯಾತರಾದ ಸೂರ್ಯವಂಶದಲ್ಲಿ ಜನಿಸಿದ ಇಕ್ಷ್ವಾಕು ಮಹಾರಾಜನೇ ಮೊದಲಾದ ಭೂಪಾಲರು ಪಾಲಿಸಿಕೊಂಡು ಬಂದ ರಾಜ್ಯವಿದು. ಈ ಪರಿಜನರು ಪುರಜನರು ಇದುವರೆಗೆ ಯಾವ ಎಡರನ್ನೂ ಬಡತನವನ್ನು ಕಂಡವರಲ್ಲ.
ಇವರನ್ನು ಪ್ರೀತಿಯಿಂದ ಪಾಲಿಸುತ್ತಾ ಬರಬೇಕೆಂದು ನಿಮ್ಮಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ. ಸಾಲದ ವಸೂಲಿಗಾಗಿ ನನ್ನೊಡನೆ ಬರುವ ತೆರಕಾರನು ಯಾರು ಎಂದನು. ವಿಶ್ವಾಮಿತ್ರನು ತಮ್ಮ ಶಿಷ್ಯರ ಗುಂಪನ್ನು ವೀಕ್ಷಿಸಿ ಹುಸಿ, ಅಸೂಯೆ, ನೀಚವೃತ್ತಿ, ನಿರ್ದಾಕ್ಷಿಣ್ಯ, ನಿಷ್ಕಾರುಣ್ಯಗಳಲ್ಲಿ ಅಗ್ರಣಿ ಎನಿಸಿದ ನಕ್ಷತ್ರಕನೆಂಬ ಶಿಷ್ಯನನ್ನು ಆರಿಸಿದನು. ಅವನನ್ನು ದೂರ ಕರೆದೊಯ್ದು ಕಿವಿಯಲ್ಲಿ, ಎಲೈ ನಕ್ಷತ್ರಕ, ನೀನು ಹರಿಶ್ಚಂದ್ರನ ಬೆಂಬಿಡಿದು ಹೋಗಿ ನನ್ನ ಸಾಲವನ್ನು ವಸೂಲು ಮಾಡಬೇಕು. ಅವನು ಕೊಡುವ ಸಾಲ ಬರಲಿ ಬಾರದಿರಲಿ, ನನಗೆ ಅದು ಮುಖ್ಯವಲ್ಲ. ಹರಿಶ್ಚಂದ್ರನು ಸುಳ್ಳಾಡಿದನೆಂದು ಸ್ಥಾಪಿಸಬೇಕಾದದ್ದು ಮುಖ್ಯ. ಕಾನನದಲ್ಲಿ ಅವನನ್ನು ಕೆಲವು ದಿನ ಬಂಧನದಲ್ಲಿರಿಸಿ ಉಪವಾಸ ಬೀಳಿಸಿ, ನನ್ನ ದೇಹಸ್ಥಿತಿ ಸರಿಯಿಲ್ಲವೆಂದು ಕೆಲವು ದಿನ ನೆವವೊಡ್ಡಿ ದಾರಿ ತಪ್ಪಿಸಿ ಆಣೆಯಿಟ್ಟು ಹೇಗಾದರೂ 48 ದಿನಗಳ ಅವಧಿ ಕಳೆದು ಹೋಯಿತೆಂದು ಸ್ಥಾಪಿಸಬೇಕು. ಅವನ ವಿಷಯದಲ್ಲಿ ಸ್ವಲ್ಪವೂ ಕರುಣೆಯನ್ನು ತೋರಿಸಬೇಡ, ಅನುಸರಿಸಿ ನಡೆಯಬೇಡ, ಸುಮ್ಮನೆ ನಿಲ್ಲಲೂ ಅವಕಾಶ ಕೊಡಬೇಡ. ಯಾವ ಯಾವ ಉಪಾಯವನ್ನಾದರೂ ನೀನು ಕೈಗೊಳ್ಳಬಹುದು. ನೀನು ಬುದ್ಧಿಶಾಲಿಯಾದರೆ, ಗುರುಭಕ್ತಿಯುಳ್ಳವನಾದರೆ ಹೇಗಾದರೂ ಅವನ ಪ್ರತಿಜ್ಞೆಯನ್ನು ಕೆಡಿಸಿ ಅವನ ಬಾಯಿಯಿಂದ ಹುಸಿ ಬರುವಂತೆ ಮಾಡಬೇಕು ಎಂದು ಬೋಧಿಸಿದರು. ನಕ್ಷತ್ರಕನು, ಗುರುಗಳೇ, ಹರಿಶ್ಚಂದ್ರನು ಇವುಗಳಿಗೆ ಜಗ್ಗುವನೇ? ಈ ಕಾರ್ಯ ನನ್ನಿಂದ ಸಾಧ್ಯವಾದೀತೆ ಎಂದನು. ಆಗ ವಿಶ್ವಾಮಿತ್ರರು, ನಕ್ಷತ್ರಕ, ನೆವಕ್ಕೆ ನೀನಿರು, ನಿನ್ನಿಂದ ಆದುದನ್ನು ಮಾಡು. ನಾನು ಬಂದೇ ಬರುವೆನು. ನಾನು ಬಿಸಿಲಾಗಿ, ಬಿರುಗಾಳಿಯಾಗಿ, ಕಲ್ಲು ನೆಲವಾಗಿ, ವಿಷಮಾಗ್ನಿಯಾಗಿ, ನಾನಾ ಕ್ರೂರ ಮೃಗವಾಗಿ ಮಸಗಿ, ಘೋರಾರಣ್ಯವಾಗಿ ಗರ್ಜಿಸಿ, ಕವೀರ ಭೂತ ಭೇತಾಳರಾಗಿ, ಹಸಿವು ನೀರಡಿಕೆ ನಿದ್ರಾಲಸ್ಯಗಳನ್ನು ಇತ್ತು ಕಾಡಿಸಿ, ಹೊಕ್ಕಲ್ಲಿ ಹೊಕ್ಕು ಧಾವತಿಗೊಳಿಸಿ ಅವನು ಹುಸಿಯಾಡುವಂತೆ ಮಾಡಿಯೇ ತೀರುವೆನು. ನನಗೆ ಗೊತ್ತಿಲ್ಲದ ಮಾರ್ಗ ಉಂಟೆ ಎಂದು ಹೇಳಿ ನಕ್ಷತ್ರಕನನ್ನು ಒಪ್ಪಿಸಿದರು. ಆಮೇಲೆ ಹರಿಶ್ಚಂದ್ರನನ್ನು ಕುರಿತು, ಈತನು ನನ್ನ ಶಿಷ್ಯ ನಕ್ಷತ್ರಕ. ಇವನು ತೆರಕಾರನಾಗಿ ನಿನ್ನೊಡನೆ ಬರುವನು. ಇವನು ಸುಖದಲ್ಲಿ ಬೆಳೆದಿದ್ದಾನೆ, ಆಯಾಸವನ್ನು ಸಹಿಸಲಾರ. ಅವನಿಗೆ ತೊಂದರೆ ಕೊಡದೆ ಕ್ಲುಪ್ತ ಕಾಲದೊಳಗೆ ಹಣವನ್ನು ಕೊಟ್ಟು ಬಿಡು, ಇನ್ನು ಹೋಗಬಹುದು ಎಂದರು. ಹರಿಶ್ಚಂದ್ರನು ಅವರ ಪಾದಕ್ಕೆ ನಮಿಸಿ ತನ್ನ ಪತ್ನಿಪುತ್ರರೊಡನೆ ಹೊರಟನು. ಮಂತ್ರಿಯು ಅವನನ್ನು ಹಿಂಬಾಲಿಸಿದನು. ರಿಪುಬಲ ಸೂರೆಕಾರ ನೆನೆಸಿದ ಆ ಧೀರನು ಹೊರಡಲಾಗಿ ನೆರೆದಿದ್ದ ಪ್ರಜೆಗಳು ಬಾಯಾರುತ್ತಾ ಚೀರುತ್ತಾ ಗೋಳಾಡತೊಡಗಿದರು. ಹರಿಶ್ಚಂದ್ರನು ಮುಂದೆ ನಡೆದನು. ಜನರೆಲ್ಲರೂ ಕಂಬನಿ ಸುರಿಸುತ್ತಾ ಎಡವುತ್ತಾ ಬೀಳುತ್ತಾ ಅವನನ್ನು ಹಿಂಬಾಲಿಸಿದರು. ಆಗ ಹರಿಶ್ಚಂದ್ರನು ಕೈ ಎತ್ತಿ, ನೀವು ನನ್ನೊಡನೆ ಬರಬಾರದು. ನನ್ನ ಸತ್ಯ ಮಾರ್ಗಕ್ಕೆ ಹಿತರಾದವರೆಲ್ಲರೂ ಇಲ್ಲಿಯೇ ನಿಲ್ಲಿರಿ. ನನಗೆ ಲೇಸನ್ನು ಬಯಸುತ್ತಾ ನಿಮ್ಮ ಮನೆಗಳಲ್ಲಿ ಇದ್ದು ಕರ್ತವ್ಯವನ್ನು ಪಾಲಿಸಿರಿ.
ನನ್ನೊಡನೆ ಬರಬೇಡಿರಿ, ತ್ರಿಶಂಕು ಮಹಾರಾಜರ ಆಣೆ ಎಂದನು. ಪ್ರಜೆಗಳು, ಆಣೆಯನ್ನು ಮೀರಿದರೂ ಚಿಂತೆಯಿಲ್ಲ, ನಾವು ನಿನ್ನನ್ನು ಬಿಟ್ಟಿರಲಾರೆವು ಎಂದು ಹೇಳಿದರು. ಪ್ರಜೆಗಳೇ, ಇಂದಿನವರೆಗೆ ಅನೃತದ ಲೇಷವೂ ಅಂಟದ ಈ ಸೂರ್ಯ ವಂಶಕ್ಕೆ ಕುಂದನ್ನು ಬಯಸುವಿರಾ? ಸತ್ಯಕ್ಕೆ ನಾನು ಅಳುಕಿದಾಗ ಬೇಡ ಎನ್ನಬೇಕಾದವರು ನೀವು. ನಾನು ಸತ್ಯ ಮಾರ್ಗದಲ್ಲಿ ಹೋಗುವಾಗ ಹೀಗೆ ಬಳಲುವುದುಂಟೆ? ನನ್ನೊಡನೆ ಬರುವುದುಂಟೆ? ಹೇಗಾದರೂ ಸಾಲವನ್ನು ನಿರ್ಣಯಿಸಿ ತೀರಿಸಿದ ಮೇಲೆ ನಿಮಗೆ ತಿಳಿಸುವೆನು. ಅಲ್ಲಿಯವರೆಗೆ ನೀವು ಇಲ್ಲಿಯೇ ಇದ್ದು ವಿಶ್ವಾಮಿತ್ರ ಮುನಿಗಳ ಆಜ್ಞೆಯಂತೆ ನಡೆದುಕೊಳ್ಳಬೇಕು ಎಂದು ತಿಳಿಸಿ ಸರ್ವರಿಗೂ ಕೈಮುಗಿದನು. ಆ ಪ್ರಜೆಗಳು, ಮಹಾರಾಜ, ಪೂರ್ಣಚಂದ್ರನೂ ಸಹ ಕಾಲಹೀನನಾಗಿ ಕಾಣದೆ ಹೋಗುವುದುಂಟು. ಆದರೆ ಬೆಳದಿಂಗಳನ್ನು ಕುಡಿದಿರುವ ಚಕೋರ ಪಕ್ಷಿಗಳು ಪುನಃ ಆತನು ಪೂರ್ಣ ಕಲೆಗಳೊಡನೆ ಮರಳುವವರೆಗೂ ಹಸಿದಿರುತ್ತವೆಯೇ ಹೊರತು ಸೂರ್ಯನ ಬಿಸಿಲನ್ನು ಕುಡಿಯುತ್ತವೆ. ನಮ್ಮೆಲ್ಲರ ಅರಸನಾದ ನೀನು ನಿನ್ನೊಡನೆ ನಮ್ಮನ್ನು ಕರೆದೊಯ್ದಿದ್ದರೆ ಮರಳಿ ಬರುವವರೆಗೂ ಕಣ್ಣಲ್ಲಿ ಜೀವವನ್ನು ಹಿಡಿದಿರುತ್ತೇವೆ, ಅಲ್ಲದೆ ಪುರುಷನನ್ನು ನಾವು ಸೇವಿಸುವುದಿಲ್ಲ ಎಂದು ಹೇಳಿದರು. ಹರಿಶ್ಚಂದ್ರನು, ಮಹಾಜನರೇ, ಇನ್ನೂ ಕಾಡಬೇಡಿರಿ, ಈ ಛಲವು ಬೇಡ, ಈ ಬಗೆಯ ಹಠಮಾರಿತನ ಸಲ್ಲದು, ಕೈ ಮುಗಿದು ಪ್ರಾರ್ಥಿಸುತ್ತೇನೆ ಎಂದು ನುಡಿದು ಎರಡೂ ಕೈಗಳನ್ನು ಜೋಡಿಸಿ ನಮಸ್ಕರಿಸಿದನು. ಅನ್ಯ ಮಾರ್ಗವನ್ನು ಕಾಣದೆ ಆ ಪ್ರಜೆಗಳು, ಮಹಾರಾಜ, ನಿನ್ನ ಚಿತ್ತಕ್ಕೆ ಸರಿಯೆಂದಂತೆ ಮಾಡು, ನಮ್ಮ ಚಿಂತೆ ಬೇಡ ಎಂದು ನುಡಿದರು. ಹರಿಶ್ಚಂದ್ರನು ಅವರನ್ನು ಸಂತೈಸಿ ಮುಂದೆ ಸಾಗಿದನು. ನೆರೆದ ಜನರೆಲ್ಲರೂ ಭೂಪತಿಯ ಸದ್ಗುಣಗಳನ್ನು ಕೊಂಡಾಡುತ್ತಾ ಬೆಕ್ಕಸ ಬೆರಗಾಗಿ ಅವನನ್ನೇ ನೋಡುತ್ತಾ ನಿಂತರು. ಹರಿಶ್ಚಂದ್ರನು ಪರಿಜನ ಪುರ ಜನರೆಲ್ಲರನ್ನು ತೊರೆದು ಹೊರಟು ಹೋಗಲು ಅವರು ತಾಯಿಯಿಲ್ಲದ ಶಿಶುವಿನಂತಾದರು. ಚಂದ್ರನಿಲ್ಲದ ನೈದಿಲೆಯಂತೆ, ಸೂರ್ಯನು ತೊರೆದ ತಾವರೆಯಂತೆ, ಐಶ್ವರ್ಯವು ತೊಲಗಿದ ಗೃಹದಂತೆ, ಜೀವವಿಲ್ಲದ ದೇಹದಂತೆ, ತೈಲವಿಂಗಿದ ದೀಪದಂತೆ, ನೀರಿಲ್ಲದ ಕೊಳದಂತೆ, ಹಣ್ಣುಗಳನ್ನು ಕಿತ್ತು ಇಳಿಸಿದ ಮರದಂತೆ ಆದರು. ಮಂತ್ರಿಯಾದ ಸುಮತಿಯು ದಾರಿಯನ್ನು ತೋರಿಸುತ್ತಾ ಮುಂದೆ ಹೋಗುತ್ತಿದ್ದನು. ಅವನ ಹಿಂದೆ ಹರಿಶ್ಚಂದ್ರನು ಬಾಲಕನಾದ ಲೋಹಿತಾಶ್ವನ ಕೈ ಹಿಡಿದು ನಡೆಯುತ್ತಿದ್ದನು. ಹರಿಶ್ಚಂದ್ರನ ಹಿಂದೆ ಚಂದ್ರಮತಿ. ಸರ್ವಸ್ವವನ್ನು ಕಳೆದುಕೊಂಡೆ ಎಂಬ ಚಿಂತೆಯನ್ನು ಆ ಭೂಪಾಲನು ಬದಿಗೊತ್ತಿ ಮುನಿಗಳ ದಕ್ಷಿಣೆಯ ಧನವನ್ನು ತೀರಿಸುವುದಕ್ಕಾಗಿ ದಕ್ಷಿಣ ದಿಕ್ಕನ್ನು ತೊರೆದು ಸಾಲದ ಕೇಳಿಕೆಗೆ ಉತ್ತರವನ್ನು ಕಂಡುಕೊಳ್ಳುವುದಕ್ಕಾಗಿ ಉತ್ತರ ದಿಕ್ಕನ್ನು ಹಿಡಿದು ಹೊರಟನು. ಆತನು ಮನಸ್ಸಿನಲ್ಲಿ, ಸತ್ಯ ಪಾಲನೆಗಾಗಿ ನಾನು ಎಷ್ಟು ಕಷ್ಟವನ್ನಾದರೂ ಸಹಿಸಿಯೇನು, ಆದರೆ ಈ ಬಾಲಕನೂ ಮಡದಿಯೂ ಚಳಿಗಾಳಿ ಬಿಸಿಲು ಹಸಿವೆಗಳನ್ನು ಕಂಡವರಲ್ಲ. ಮೆಟ್ಟಲು ಪಾದರಕ್ಷೆ ಇಲ್ಲ, ಬೆನ್ನು ಮುಚ್ಚಲು ಸೀರೆ ಇಲ್ಲ, ಕೊಂಡುಕೊಳ್ಳಲು ಕೈಯಲ್ಲಿ ಕಾಸಿಲ್ಲ. ಹಸಿವಾಗುವುದು ಎಂದು ಇವರು ನುಡಿದರೆ ಏನು ಮಾಡಲಿ? ನಡೆಯಲಾರೆವೆಂದರೆ ನಿಲ್ಲಲು ಎಡೆ ಯಾವುದು?
ಎಂದು ಚಿಂತಿಸಿ ವಿಷಾದಿಸುತ್ತಿದ್ದನು. ಮುಗ್ಧ ಸ್ವಭಾವದ ಲೋಹಿತಾಶ್ವನು ಚಂದ್ರಮತಿಯು ಅಡವಿಯ ಗಿಡ ಮರಗಳನ್ನು, ಖಗ ಮೃಗಗಳನ್ನು, ಅಲೆದಾಡುವ ಬೇಡರ ಸಂಕುಲವನ್ನು ನೋಡುತ್ತಾ ಸ್ವಲ್ಪ ದೂರದವರೆಗೆ ಗೆಲುವಿನಿಂದ ನಡೆದರು. ಅನಂತರ ಕವಿವ ಗಾಳಿಗೆ, ಬಿಸಿಲ ಬಿಸಿಗೆ ಧೃತಿಗೆಟ್ಟರು. ಹಸಿವು ತೃಷೆಗಳು ಉಲ್ಬಣಿಸಿದವು. ನಡಿಗೆ ಹಿಮ್ಮೆಟ್ಟಿತು. ಚಂದ್ರಮತಿಯು, ನಾನು ಹಿಂದುಳಿದರೆ ಪತಿಯು ಕೋಪಿಸಿಕೊಳ್ಳಬಹುದು, ಶಕ್ತಿ ಮೀರಿ ನಡೆಯೋಣವೆಂದರೆ ಕಾಲುಗಳು ಬಹಳ ನೋಯುತ್ತಿವೆ, ಏನು ಮಾಡಲಿ ಎಂದು ವಿಷಣ್ಣಳಾದಳು. ಮಡದಿಯು ಹಿಂದುಳಿದುದನ್ನು ಕಂಡು ಹರಿಶ್ಚಂದ್ರನು ಅವಳು ಬರಲೆಂದು ಕಾಯುತ್ತಾ ಯಾವುದಾದರೊಂದು ಮರದ ಕೆಳಗೆ ನಿಂತುಕೊಳ್ಳುತ್ತಿದ್ದನು. ಸಪ್ತ ದ್ವೀಪಾಧಿಪತಿಯಾಗಿದ್ದ ಹರಿಶ್ಚಂದ್ರ ಚಕ್ರವರ್ತಿಯು ತನ್ನ ರಾಣಿಯ ಬಾಡಿದ ತುಟಿಯನ್ನು, ಒಣಗಿದ ಬಾಯನ್ನು, ಕೆದರಿದ ಮುಂಗುರುಳನ್ನು, ಸುರಿಯುವ ಬೆವರನ್ನು, ಬೆನ್ನಿನ ಮೇಲೆ ಹರಡಿದ ಮುಡಿಯನ್ನು, ಸೊರಗಿದ ಕಣ್ಣುಗಳನ್ನು, ಕಲ್ಲು ಹರಳೊತ್ತಿ ಬೊಕ್ಕೆಗಳೆದ್ದ ಕಾಲುಗಳನ್ನು, ಬಾತ ಬೆರಳುಗಳನ್ನು, ಮೆಲ್ಲಗೆ ಅಡಿಯಿಡುವ ಪರಿಯನ್ನು ನೋಡಿ ನಿಟ್ಟುಸಿರು ಬಿಡುತ್ತಿದ್ದನು. ಮಗನನ್ನು ಆಗಾಗ ಎತ್ತಿಕೊಳ್ಳುತ್ತಾ, ನಡೆಯಲಾರದ ಮಡದಿಯನ್ನು ಸಂತೈಸುತ್ತಾ, ಬಳಲಿದ ಮಂತ್ರಿಯನ್ನು ಉಪಚರಿಸುತ್ತಾ, ಕಲ್ಲು ಮುಳ್ಳು ಗಾಳಿ ಬಿಸಿಲು ಹಸಿವೆ ಬಾಯಾರಿಕೆಗಳ ಕಾಟವನ್ನು ಸಹಿಸುತ್ತಾ ಅಕಟಕಟ ಹರಿಶ್ಚಂದ್ರನು ಕಾಲ ಮಹಿಮೆಗೆ ಕೈ ಮುಗಿಯುತ್ತಾ ನಡೆದನು. ಹೀಗೆ ಆಯಾಸ ಪಡುತ್ತಾ ಅವರೆಲ್ಲರೂ ಹೋಗುತ್ತಿರುವಾಗ ಚಂದ್ರನ ಬಳಿ ರಾಹು ಬರುವಂತೆ ತೆರಗಾರನಾದ ನಕ್ಷತ್ರಕನು ಹರಿಶ್ಚಂದ್ರನ ಸಮೀಪಕ್ಕೆ ಬಂದು ಸೇರಿದನು. ವಿಶ್ವಾಮಿತ್ರ ಮುನಿಗಳು ಬಿಸಿಲಿನ ಬೇಗೆಯನ್ನು ನೂರ್ಮಡಿಯಾಗಿ ಹೆಚ್ಚಿಸಿ ದಾರಿಯಲ್ಲಿ ಗಿರಿದರಿಗಳನ್ನು, ಖಗ ಮೃಗಗಳನ್ನು, ತರು ಮೆಳೆಗಳನ್ನು ನಿರ್ಮಿಸಿ ಪರಿಪರಿಯ ಕಿರುಕುಳಗಳನ್ನು ಒಡ್ಡಿದರು. ತಮ್ಮ ಮಾಯಾಶಕ್ತಿಯಿಂದ ದಾರಿಯಲ್ಲಿ ಬಂಡೆಗಳನ್ನೊಟ್ಟಿ ನೆಲವನ್ನು ಸುಡುವಂತೆ ಕಾಯಿಸಿ, ನೆರಳಲ್ಲಿ ಮುಳ್ಳುಗಳನ್ನು ಪೇರಿಸಿ, ಕೊಳದ ನೀರನ್ನು ಕುಡಿಯಲಾರದಷ್ಟು ಕೆಡಿಸಿ, ನಾನಾ ಕ್ರೂರ ಮೃಗಗಳ ರೂಪದಿಂದ ಗರ್ಜಿಸುತ್ತಾ ಅಡ್ಡಕಟ್ಟಿದರು. ದೈವವೇ ಕಡೆಗಣಿಸಿದಾಗ ಯಾವುದು ಅಸಂಭವ? ಹರಿಶ್ಚಂದ್ರನು ಜನನಾಥನೆನಿಸಿದ್ದರೂ ಈಗ ಉಪಚರಿಸುವ ಜನರಿಲ್ಲ. ಭೂಮೀಶ್ವರನಾಗಿದ್ದರೂ ಭೂಮಿಯೇ ಕಾಸಿ ದೊಲೆಯಂತೆ ಕಾದು ಕಾಲಿಡಲು ಅವಕಾಶವನ್ನು ಕೊಡಲಿಲ್ಲ. ಅಕಟ ರವಿವಂಶ ಸಂಭೂತನಾಗಿದ್ದರೂ ಉರಿ ಬಿಸಿಲನ್ನು ತೋರುತ್ತಿದ್ದ ರವಿಗೆ ಹರಿಶ್ಚಂದ್ರನು ಅನ್ಯನೆಂಬಂತೆ ತೋರಿದನು. ಮಾತನಾಡಲು ಶಕ್ತಿಯಿಲ್ಲದೆ ಬಸವಳಿಯುತ್ತಿದ್ದ ಸತಿಯನ್ನು ಸಂತೈಸುತ್ತಿರುವಾಗ ಬಾಲಕನಾದ ಲೋಹಿತಾಶ್ವನು ಹಸಿವನ್ನು ತಡೆಯಲಾರದೆ ಅಳತೊಡಗಿದನು. ಹರಿಶ್ಚಂದ್ರನು ಕಾಡಿನಲ್ಲಿದ್ದ ಒಂದೆರಡು ಹಣ್ಣುಗಳನ್ನು ಕಿತ್ತು ತಂದು ಮಗನಿಗೆ ಕೊಡಬೇಕೆಂದಿರುವಾಗ ತೆರಕಾರನಾದ ನಕ್ಷತ್ರಕನು ಮಾರಿಯಂತೆ ಮುಂದೆ ಬಂದು, ನನಗೆ ಹಸಿವಾಗಿದೆ, ಮೊದಲು ನನಗೆ ಊಟವನ್ನು ಹಾಕು, ಈ ಉರಿ ಬಿಸಿಲಲ್ಲಿ ನನ್ನನ್ನು ದಣಿಸುತ್ತಿರುವೆಯಾ ಎಂದು ಗಂಟು ಬಿದ್ದನು. ಹರಿಶ್ಚಂದ್ರನು, ನನ್ನ ಹತ್ತಿರ ಏನಿದೆ, ಮುಂದೆ ಯಾವುದಾದರೊಂದು ಊರು ಸಿಕ್ಕಿದಾಗ ಹೇಗಾದರೂ ಗಳಿಸಿ ತರುವೆನು ಎಂದನು.
ಹಸಿಯುತ್ತ ನಿನ್ನೊಡನೆ ಅಲೆಯುವುದು ನನಗೆ ಶಕ್ಯವಿಲ್ಲ. ಊಟವನ್ನು ಹಾಕಲು ಸಾಧ್ಯವಿಲ್ಲದಿದ್ದರೆ ಕೊಡಬೇಕಾದ ಸಾಲವನ್ನು ಈಗಲೇ ಕೊಟ್ಟುಬಿಡು ಎಂದು ನಕ್ಷತ್ರಕನು ಪೀಡಿಸತೊಡಗಿದನು. ಹೀಗೆ ವಿವಿಧ ಹಿಂಸೆಗಳನ್ನು ಅನುಭವಿಸುತ್ತಾ ಹರಿಶ್ಚಂದ್ರನು ಸಾಗುತ್ತಿರುವಾಗ ಸಂಜೆಯಾಯಿತು. ಸೂರ್ಯನು ಪಶ್ಚಿಮದ ತುದಿಯನ್ನು ಸೇರಿದನು. ಪ್ರಸಿದ್ಧವಾದ ನನ್ನ ವಂಶದಲ್ಲಿ ಜನಿಸಿ ಸಾರ್ವಭೌಮನಾಗಿ ವಿಶ್ವವಿಖ್ಯಾತ ಕೀರ್ತಿಯನ್ನು ಗಳಿಸಿದ ಹರಿಶ್ಚಂದ್ರನು ಕೌಶಿಕ ಮುನಿಯ ಕಾಟದಿಂದ ಈ ಪರಿಯ ಬವಣೆಗೆ ಗುರಿಯಾದನೆ ಎಂಬ ಚಿಂತೆಯಿಂದ ಅವನ ಕಷ್ಟವನ್ನು ನೋಡಲಾರದೆ ಅಡಗಿದನೋ ಎಂಬಂತೆ ಸೂರ್ಯನು ಪಡುವಣ ಕಡಲಲ್ಲಿ ಮುಳುಗಿದನು. ಹರಿಶ್ಚಂದ್ರನ ಕಷ್ಟವನ್ನು ನೋಡಲಾರದ ಜಗತ್ತಿನ ಉಮ್ಮಳಿಕೆಯೋ ಎಂಬಂತೆ ಕಾಳಗತ್ತಲೆ ಕವಿಯಿತು. ಶೋಕಾತುರನಾದ ಭೂಪಾಲನು ನಟ್ಟಡವಿಯಲ್ಲಿ ಏನು ಮಾಡುತ್ತಿರುವನೋ ನೋಡಬೇಕೆಂಬ ಕುತೂಹಲದಿಂದ ಗಗನವು ಕಣ್ಣರಳಿಸಿತೋ ಎಂಬಂತೆ ತಾರೆಗಳು ಮೂಡಿದವು. ಈ ಕಾರ್ಗತ್ತಲೆಯಲ್ಲಿ ಮಹಾರಾಜನ ಪತ್ನಿ ಪುತ್ರರು ಅಂಜಬಹುದು ಎಂಬ ಶಂಕೆಯಿಂದ ನಿಶಾದೇವಿಯು ದೀಪವನ್ನು ಹೆಚ್ಚಿಸಿದಳೋ ಎಂಬಂತೆ ಚಂದ್ರಮಂಡಲ ಉದಯಿಸಿತು. ಆಗ ವಿಶ್ವಾಮಿತ್ರರು ತಮ್ಮ ಮಾಯಾಶಕ್ತಿಯಿಂದ ಮೋಡವನ್ನು ನಿರ್ಮಿಸಿ ಚಂದ್ರನಿಗೆ ಮರೆಮಾಡಿ ಕೈ ಬೀಸಲು ಹರಿಶ್ಚಂದ್ರನಿದ್ದ ಅಡವಿಯಲ್ಲಿ ಕಾರ್ಗತ್ತಲೆ ಮುಸುಕಿತು. ಅದರ ಸಾಂದ್ರತೆ ಎಷ್ಟಾಯಿತೆಂದರೆ ಹರಿಶ್ಚಂದ್ರಾದಿಗಳು ತಮ್ಮ ಮೈಯನ್ನು ಮುಟ್ಟಿ ನೋಡಿ ತಾವು ಇದ್ದೇವೆ ಎಂದು ನಿಶ್ಚಯಿಸಿಕೊಳ್ಳಬೇಕಾಯಿತು. ಉರಿ ಬಿಸಿಲಲ್ಲಿ ದಿನವೆಲ್ಲವೂ ನಡೆದು ದಣಿದು ಹಸಿದು ಬೆಂಡಾಗಿದ್ದ ಹರಿಶ್ಚಂದ್ರನು ಅಡವಿಯ ನೆಲದ ಮೇಲೆ ಮಲಗಿದನು. ಹಿಂದೆ ಅರಮನೆಯ ಕರುಮಾಡದೊಳಗೆ ಮರಿಹಂಸೆಯ ತುಪ್ಪಳದ ಹಾಸಿಗೆಯಲ್ಲಿ ಮಣಿ ಖಚಿತ ಸಾಲ ಭಂಜಿಕೆಗಳ ತಿಳಿ ಬೆಳಕಿನಲ್ಲಿ ಸುಖದಿಂದ ಪವಡಿಸುತ್ತಿದ್ದ ಮಹಾರಾಜನು ಅಡವಿಯ ನಡುವೆ ಕವಿದ ಕತ್ತಲಲ್ಲಿ ಹಳ್ಳ ತಿಟ್ಟುಗಳ ಕಲ್ಲು ನೆಲದ ಮೇಲೆ ಮುಳ್ಳಿನ ಹಾಸಿಗೆಯಲ್ಲಿ ಮಲಗಬೇಕಾಯಿತು. ಹೊದೆಯಲು ಹೊದಿಕೆಯೂ ಇಲ್ಲದಾಗ ಹಿಮವು ಸುರಿಯತೊಡಗಿತು. ತನ್ನ ಎಡಬಲಗಳಲ್ಲಿ ಹೊರಗಿದ್ದ ಮಡದಿಯನ್ನೂ ಮಗನನ್ನು ಆಗಾಗ ಹರಿಶ್ಚಂದ್ರನು ತಡವಿ ನೋಡುತ್ತಿದ್ದನು. ಮಂತ್ರಿಯೊಡನೆ ನುಡಿಯಲೂ ಹಿಂಜರಿದನು. ಏಕೆಂದರೆ ಮನುಷ್ಯರ ಸುಳಿವನ್ನು ಅರಿತು ಶರಭವೋ ಶಾರ್ದೂಲವೋ ಬಂದು ತನ್ನನ್ನು ಬಗೆದು ತಿನ್ನಬಹುದು. ತಿಂದರೂ ತಿನ್ನಲಿ, ಆದರೆ ಮುನಿಗಳಿಗೆ ನುಡಿಯಿತ್ತ ಪರಿಯಲ್ಲಿ ಸಾಲವನ್ನು ತೀರಿಸದೆ ಸತ್ತನೆಂಬ ಅಪಕೀರ್ತಿ ತನಗೆ ತಗಲುವುದೆಂಬುದೇ ಆ ಪೊಡವೀಶನ ಅಂಜಿಕೆ. ಆ ಸಮಯದಲ್ಲಿ ಕೌಶಿಕ ಮುನಿಗಳ ಪ್ರೇರಣೆಯಿಂದ ಬಾಲಕನ ಎದೆಯ ಮೇಲೆ ಚೇಳು ಹರಿದಾಡಿತು. ಮಡದಿಯ ಬಳಿಯಲ್ಲಿ ಸರ್ಪವು ಭುಸ್ಸೆಂದು ಭೋರ್ಗರೆಯಿತು. ಅವಳು ಹಾ ಎಂದು ಹೆದರಿ ಕೂಗಿಕೊಂಡಳು. ದೂರದಲ್ಲಿ ಹುಲಿ ಕರಡಿಗಳ ಗರ್ಜನೆ ಕೇಳಿಸಿತು.
ಅರಣ್ಯದಲ್ಲಿದ್ದ ಭೂತ ಭೇತಾಳಗಳು ಸುಳಿದಾಡಿದವು. ಚಂದ್ರಮತಿಯು ಲೋಹಿತಾಶ್ವನು ಗಡಗಡನೆ ನಡುಗಿ ಹರಿಶ್ಚಂದ್ರನನ್ನು ಗಟ್ಟಿಯಾಗಿ ತಬ್ಬಿಕೊಂಡರು. ಭೂಪಾಲನು ಅವರನ್ನು ನಂಬಿಸುತ್ತಾ ಸಂತೈಸುತ್ತಾ ಶಿವಶಂಕರ ವಿರೂಪಾಕ್ಷ ಎಂದು ಭಗವಂತನನ್ನು ಸ್ಮರಿಸುವಂತೆ ಹೇಳುತ್ತಿದ್ದನು. ಸಮೀಪದಲ್ಲಿಯೇ ಇದ್ದ ತೆರಕಾರನಾದ ನಕ್ಷತ್ರಕನು, ಹರಿಶ್ಚಂದ್ರ, ನೀನು ಅಡವಿ ಪಾಲಾಗಿ ಮಡದಿ ಮಕ್ಕಳನ್ನು ನೋಯಿಸುವುದೇಕೆ? ಇದು ಕಡುಮೂರ್ಖತನವಲ್ಲದೆ ಮತ್ತೇನು? ಈಗಲಾದರೂ ನನ್ನ ಗುರುಗಳು ಹೇಳಿದಂತೆ ಮಾಡಿ ಸುಖವಾಗಿರು ಎಂದನು. ಹರಿಶ್ಚಂದ್ರನು, ಆ ಮಾತನ್ನು ಮಾತ್ರ ಹೇಳಬೇಡ. ಇದು ಯಾವ ನೋವು, ಯಾವ ಕಷ್ಟ? ದುರ್ಮಾರ್ಗದಲ್ಲಿ ನಡೆದು ನನ್ನ ವಂಶಕ್ಕೆ ಕೆಟ್ಟ ಹೆಸರನ್ನು ತರಬೇಕೆ? ಎಲೆ ಮರುಳೆ, ನನ್ನ ಮನಸ್ಸಿನ ದೃಢತೆಯನ್ನು ಮತ್ತೆ ಮತ್ತೆ ಪರೀಕ್ಷಿಸಲು ಬರಬೇಡ ಎಂದು ಜಡಿದು ಹೇಳಿದನು. ಈ ರೀತಿಯಲ್ಲಿ ರಾತ್ರಿಯು ಕಳೆಯಿತು. ಸೂರ್ಯನು ಉದಯಿಸಿದನು. ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯರೇ, ರಾಘವಾಂಕ ಕವಿ ಬರೆದಂತಹ ಹರಿಶ್ಚಂದ್ರ ಕಾವ್ಯದಲ್ಲಿ ಇದುವರೆಗೆ ಕಾನನ ಪರಿಭ್ರಮಣ ಅನ್ನುವಂತಹ ಈ ಭಾಗ ಮುಕ್ತಾಯವಾಗ್ತದೆ. ಮುಂದೆ ವಿಶ್ವನಾಥ ದರ್ಶನ ಈ ಭಾಗದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.